ಹಲೋ ಎಲ್ರಿಗೂ ನಮಸ್ಕಾರ. ನಾಳೆ ಇಂಡಿಯಾ ವರ್ಸಸ್ ಶ್ರೀಲಂಕಾ ಎರಡನೇ ODI ಪಂದ್ಯ ನಡೀತಾ ಇದೆ. ಸೊ ಮೊದಲ ಪಂದ್ಯ ಅಂತೂ ನೀವು ನೋಡೇ ಇರ್ತೀರ, ಸಖತ್ ರೋಮಾಂಚನಕಾರಿಯಾಗಿತ್ತು. ಟೈನಲ್ಲಿ ಕೊನೆಯ ಹೋದ ಪಂದ್ಯ ಅಂತ್ಯ ಆಗಿತ್ತು. ಸೊ ನೆಕ್ಸ್ಟ್ ಪಂದ್ಯಕ್ಕಾಗಿ ಒಳ್ಳೆ ಪ್ರಿಪ್ರೇಷನ್ ಮಾಡ್ತಿರ್ತಾರೆ ಎರಡು ತಂಡ. ಸೊ ಇನ್ನು ಎರಡು ಪಂದ್ಯ ಗೆಲ್ಲಬೇಕಾಗತ್ತೆ ಎರಡು ತಂಡಕ್ಕೆ ಸರಣಿ ಗೆಲ್ಲಬೇಕು ಅಂತ ಏನಾದರೂ ಇದ್ದಲ್ಲಿ. ಸೊ ನಾಳಿನ ಪಂದ್ಯ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಎರಡು ತಂಡಗಳು ಹೇಗೆ ಬರ್ತಾರೆ ಅಂತ ನೋಡಬೇಕಾಗಿದೆ. ಮೊದಲ ಪಂದ್ಯ ರೋಚಕ ಟೈನಲ್ಲಿ ಅಂತ್ಯ ಆಗಿದ್ದು ತಮ್ಮೆಲ್ರಿಗೂ ಗೊತ್ತೇನೇ ಇದೆ. ಕೊನೆಯ ಎರಡು ವಿಕೆಟ್ಗಳು ಬ್ಯಾಕ್ ಟು ಬ್ಯಾಕ್ ತೆಗೆದು ಶ್ರೀಲಂಕಾ ಸಖತ್ ಕಮ್ಬ್ಯಾಕ್ ಮಾಡಿ ಟೈ ಮಾಡ್ಕೊಂಡಿತ್ತು. ಸೊ ಈ ಮ್ಯಾಚ್ ಇನ್ನು ನೆಕ್ಸ್ಟ್ ಮ್ಯಾಚ್ನಲ್ಲಿ ಪ್ಲೇಯಿಂಗ್ 11 ಹೇಗಿರ್ಬೋದು ಅಂತ ನೋಡೋದಾದರೆ ಆಲ್ಮೋಸ್ಟ್ ಸೇಮೇ ಆಡಿಸ್ತಾರೆ ಅಂತ ಅನ್ಸುತ್ತೆ ಟೀಮನ್ನು. ರೋಹಿತ್ ಶರ್ಮಾ, ಶುಭ್ಮನ್ ಗಿಲ್ ಓಪನಿಂಗ್ ಸೇಮ್ ಇರುತ್ತೆ. ವಿರಾಟ್ ಕೊಹ್ಲಿ, ಶ್ರೇಯಸ್ ಅಯ್ಯರ್, KL Rahul ಬದಲಾವಣೆ ಮಾಡಲ್ಲ ಅಂತ ಅನ್ಸುತ್ತೆ. 5 ಪ್ಲೇಸ್ಗಳು ಹಾಗೇನೇ ಇರುತ್ತೆ. ವಾಷಿಂಗ್ಟನ್ ಸುಂದರ್, ಶಿವಮ್ ದುಬೆ, ಅಕ್ಷರ್ ಪಟೇಲ್, ಕುಲ್ದೀಪ್ ಯಾದವ್, ಅರ್ಷದೀಪ್ ಸಿಂಗ್, ಮೊಹಮ್ಮದ್ ಸಿರಾಜ್ ಇದೇ ಟೀಮನ್ನು ಆಡಿಸ್ಬೋದು ಅಂತ ಅನ್ಸುತ್ತೆ ಮುಂದಿನ ಪಂದ್ಯಕ್ಕಾಗಿ. ಚೇಂಜಸ್ ಮಾಡಿದರೆ ಮೂರನೇ ODIನಲ್ಲಿ ಮಾಡ್ಬೋದು ಅಂತ ಅನ್ಸುತ್ತೆ. ಹೇಳೋಕೆ ಬರಲ್ಲ, ಚೇಂಜ್ ಮಾಡಿದ್ರು ಮಾಡ್ಬೋದು. ಬೌಲಿಂಗ್ನಲ್ಲಿ ಏನಾದರೂ ಚೇಂಜ್ ಮಾಡ್ಬೋದು, ಯಾವ್ದಾದ್ರು ಆಲ್ರೌಂಡರ್ ತರ್ಬೋದು. ಪರಾಗ್ ಅವ್ರಿಗೆ ಒಂದು ಚಾನ್ಸ್ ಕೊಟ್ಟು ನೋಡ್ಬೋದು, ಮಾಡಿದರೆ ಹೇಳೋಕೆ ಬರಲ್ಲ. ಸೊ ನೋಡಬೇಕಾಗಿದೆ ಏನು ಚೇಂಜಸ್ ಮಾಡ್ತಾರೆ ಮಾಡಿದ್ರೆ ಅಂತ. ಇಲ್ಲಾಂದರೆ ನನ್ನ ಪ್ರಕಾರ ಸೇಮ್ ಟೀಮ್ ಹೋಗ್ತಾರೆ ಅಂತ ಅನ್ಸುತ್ತೆ. ನಿನ್ನೆ ಪಂದ್ಯದ ಟೀಮನ್ನೇ ಕೂಡ ನಾಳಿನ ಪಂದ್ಯಕ್ಕೂ ಕೂಡ ಇಟ್ಕೊಂಡು ಹೋಗ್ತಾರೆ ಅಂತಲೇ ಅನ್ಸುತ್ತೆ. ಸೊ ಎಲ್ಲ ಸರಿಯಾಗಿಯೇ ಬಂದಿತ್ತು. ಕೊನೆಯಲ್ಲಿ ಸ್ವಲ್ಪ ಮಿಸ್ಟೇಕ್ ಆಗಿದ್ದರಿಂದ ಮ್ಯಾಚ್ ಟೈ ಆಗಿದ್ದು ಅಷ್ಟೇ. ಸೊ ಸೇಮ್ ಟೀಮನ್ನೇ ಆಡಿಸ್ಬೋದು ಅನ್ನೋದು ನನ್ನ ಅಭಿಪ್ರಾಯ. ಸೊ ನಿಮ್ಗೇನು ಅನ್ಸುತ್ತೆ, ಗಂಭೀರ್ ಅವರು ಟೀಮನ್ನು ಚೇಂಜ್ ಮಾಡ್ತಾರಾ ಅಥವಾ ಸೇಮ್ ಟೀಮನ್ನೇ ಆಡಿಸ್ತಾರಾ? ಏನು ಅನ್ಸುತ್ತಾ ಇದೆ ನಿಮಗೆ? ನಂಗಂತೂ ಸೇಮ್ ಟೀಮ್ ಆಡಿಸ್ತಾರೆ ಅಂತಲೇ ಅನಿಸ್ತಾ ಇದೆ. ನಿಮಗೆ ಏನು ಅನಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನೋಡೋಣ ನಾಳೆ ಟೀಮ್ ಅನೌನ್ಸ್ ಆದಮೇಲೆ. ಸೊ ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.